Hi everyone, welcome to Join to Learn. ಇವತ್ತಿನ ಒಂದು ಸೆಷನ್ನಲ್ಲಿ 2025 October 28ರ ಪ್ರಚಲಿತ ಘಟನೆಗಳ ಕುರಿತು ಚರ್ಚೆ ಮಾಡೋಣ. ಕ್ಲಾಸನ್ನು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಮತ್ತು ಇಂಪಾರ್ಟೆಂಟ್ ಇನ್ಫಾರ್ಮೇಷನ್. ಪ್ರತಿದಿನ ಬೆಳಗ್ಗೆ 9 ಗಂಟೆಗೆ join to learn ಯೂಟ್ಯೂಬ್ನಲ್ಲಿ ಕರೆಂಟ್ ಅಫೇರ್ಸ್ನ ಕ್ಲಾಸ್ ಇರುತ್ತೆ ಮತ್ತು ಹಳೆಯ ಕರೆಂಟ್ ಅಫೇರ್ಸ್ನ ಕ್ಲಾಸಸ್ ನೋಡೋಕೆ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ಪ್ಲೇಲಿಸ್ಟ್ನ ಲಿಂಕನ್ನು ಕೊಡಲಾಗಿರುತ್ತೆ. ಆ ಲಿಂಕ್ ಮೂಲಕ ಎಲ್ಲ ಹಳೆಯ ಕ್ಲಾಸಸ್ಗಳನ್ನು ತಾವು ನೋಡ್ಬೋದು. ಮತ್ತು ಪ್ರತಿ ತಿಂಗಳ ಪ್ರಚಲಿತ ಘಟನೆಗಳ PDF notes, marathon classes ಮತ್ತು ಪರೀಕ್ಷಾ ಸರಣಿ join to learn ಆ್ಯಪ್ನಲ್ಲಿ ಲಭ್ಯವಿರುತ್ತೆ ಅಂತ ಹೇಳ್ತಾ ಪ್ರಥಮ ಪ್ರಶ್ನೆಯನ್ನು ನೋಡೋಣ. ವಿಶ್ವದ ಮೊದಲ AI ಸಚಿವೆಯನ್ನ ಯಾವ ದೇಶ ನೇಮಕ ಮಾಡಿದೆ ಅಂತ ಪ್ರಶ್ನೆ. ಆಯ್ಕೆಗಳು UAE, America, Albania, China. ಸರಿಯಾದಂತಹ ಉತ್ತರ ಆಯ್ಕೆ 3 ಆಗುತ್ತೆ. ಅಲ್ಬೇನಿಯಾ ವಿಶ್ವದ ಮೊದಲ AI ಸಚಿವೆಯನ್ನ ನೇಮಕ ಮಾಡುತ್ತೆ. AI ಸಚಿವೆ ಅಂದ್ರೆ ಕೃತಕ ಬುದ್ಧಿಮತ್ತೆ ಆಧಾರಿತ ಸಚಿವೆ ಆಗತ್ತೆ. ಏನು ಸಚಿವೆಯ ಹೆಸರು ಅಂತ ಕೇಳ್ತಾರೆ ಎಕ್ಸಾಮ್ನಲ್ಲಿ. ಡಿಯೆಲ್ಲಾ. ಡಿಯೆಲ್ಲಾ ಅನ್ನೋದು ಸುದ್ದಿಯಲ್ಲಿದ್ದು ಇದು ಏನು ಅಂತ ಕೇಳಿದ್ರೆ ಕೃತಕ ಬುದ್ಧಿಮತ್ತೆ ಆಧಾರಿತ ಸಚಿವೆ ಆಗುತ್ತೆ. ಯಾವ ದೇಶ ನೇಮಕ ಮಾಡಿದೆ? ಅಲ್ಬೇನಿಯಾ ನೇಮಕ ಮಾಡಿದೆ. ವಿಶ್ವದಲ್ಲಿ ಅತಿ ಭ್ರಷ್ಟ ದೇಶಗಳ ಸಾಲಿನಲ್ಲಿ ಅಲ್ಬೇನಿಯಾ ಕೂಡ ಒಂದಾಗುತ್ತೆ. ಜಾಸ್ತಿ ಕರಪ್ಷನ್ ಇದೆ. ಅಲ್ಲಿನ ಸರ್ಕಾರಿ ಕೆಲಸಗಳಲ್ಲಿ ಒಂದು ಪಾರದರ್ಶಕತೆ ತರೋಕೆ ಮತ್ತು ಭ್ರಷ್ಟಾಚಾರವನ್ನ ನಿಗ್ರಹ ಮಾಡೋಕೆ, ಭ್ರಷ್ಟಾಚಾರವನ್ನ ಕಡಿಮೆ ಮಾಡೋಕೆ ಡಿಯೆಲ್ಲಾ ಎಂಬ ಒಂದು ಸಚಿವೆಯನ್ನ ಅಲ್ಲಿನ ಸರ್ಕಾರ ನೇಮಕ ಮಾಡುತ್ತೆ. ಇವಾಗ ಈ ಸಚಿವೆಗೆ ಒಂದು ಮಕ್ಕಳ ರೂಪದಲ್ಲಿ, ಅಂದ್ರೆ ಈ ಸಚಿವೆಯ ಅಂಡರಲ್ಲಿ ಸುಮಾರು 83 AI ಆಧಾರಿತ ನಾಯಕರನ್ನ ಇವಾಗ ನೇಮಕ ಮಾಡ್ತಾ ಇದೆ ಅಲ್ಲಿನ ಸರ್ಕಾರ. ಅಂದ್ರೆ 83 AI ನಾಯಕರನ್ನ ಯಾರಿಗೆ ಅಸಿಸ್ಟ್ ಮಾಡೋಕೆ? ಅಲ್ಲಿನ 83 ಸಂಸದರಿಗೆ ಅಸಿಸ್ಟ್ ಮಾಡೋಕೆ, ಗೈಡೆನ್ಸ್ ಮಾಡೋಕೆ ಈ ಒಂದು AI ಆಧಾರಿತ ನಾಯಕರನ್ನ ಅಲ್ಲಿ ನೇಮಕ ಮಾಡ್ತಾ ಇದೆ. ಸೊ AI ಕೆಲಸ ಏನು? ಇಲ್ಲಿನ AI ನಾಯಕರ ಕೆಲಸ ಏನು ಅಂದ್ರೆ ಸಂಸತ್ ಕಲಾಪವನ್ನ ದಾಖಲೆ ಮಾಡೋದು. ಅದರ ಜೊತೆಗೆ ಸಂಸದರು ಏನಾದರೂ ಬಂದಿರಲಿಲ್ಲ ಅಂತಂದ್ರೆ, ಅವರ ಹಾಜರಿ ಇರಲಿಲ್ಲ ಅಂತಂದ್ರೆ ಆ ಒಂದು ಚರ್ಚೆಗಳ ಬಗ್ಗೆ, ಸಂಸತ್ನಲ್ಲಿ ಆಗುವಂತಹ ಚರ್ಚೆಗಳ ಬಗ್ಗೆ ಮಾಹಿತಿಯನ್ನು ಕೊಡೋದು ಈ AI ನಾಯಕರ ಕೆಲಸ ಆಗುತ್ತೆ. ಸೊ ಎಕ್ಸಾಮ್ ದೃಷ್ಟಿಯಿಂದ ಬಹಳ ಇಂಪಾರ್ಟೆಂಟ್ ಆಗುತ್ತೆ. AI ಸಚಿವೆ ಡಿಯೆಲ್ಲಾ, AI ಸಚಿವೆಯ ಗರ್ಭಿಣಿ ಆಗ್ತಾ ಇದ್ದಾಳೆ ಅಂತ ಹೇಳಿ ಅಲ್ಲಿನ ಪ್ರಧಾನಿಯಾದಂತಹ AD Rama ಒಂದು ಮಾಹಿತಿಯನ್ನು ಕೊಡ್ತಾರೆ. ಗರ್ಭಿಣಿ ಇನ್ the sense AI ಕೆಳಗಡೆ ಮತ್ತೆ 83 AI ನಾಯಕರನ್ನ ಅಲ್ಲಿನ ಸರ್ಕಾರ ನೇಮಕ ಮಾಡ್ತಾ ಇದೆ. ಸೊ ನಮ್ಮ ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂ ನಮಗೆ ಡಿಯೆಲ್ಲಾ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿ ಗೊತ್ತಿರಬೇಕಾಗತ್ತೆ. ಜಾಗತಿಕ ನಕ್ಷೆಯನ್ನು ನೋಡಿದಾಗ ಅಲ್ಬೇನಿಯಾ ಈ ಭಾಗದಲ್ಲಿ ಬರುತ್ತೆ.
ಅಲ್ಬೇನಿಯಾದ ರಾಜಧಾನಿ ಟಿರಾನೆ ಅನ್ನೋದು ರಾಜಧಾನಿ ಆಗುತ್ತೆ, ಕ್ಯಾಪಿಟಲ್ ಆಗುತ್ತೆ. ಅಲ್ಬೇನಿಯಾ ಮುಖ್ಯವಾಗಿ 4 ದೇಶಗಳ ಜೊತೆ ಗಡಿಯನ್ನು ಹಂಚಿಕೊಳ್ಳುತ್ತೆ. ಮೋಂಟೆನೆಗ್ರೋ, ಕೊಸೋವೋ, ನಾರ್ತ್ ಮೆಕಡೋನಿಯಾ ಮತ್ತು ಗ್ರೀಸ್. 4 ದೇಶಗಳ ಜೊತೆ ಗಡಿಯನ್ನು ಹಂಚಿಕೊಳ್ಳುತ್ತೆ ಮತ್ತು ಒಂದು ಅಡ್ರಿಯಾಟಿಕ್ ಸಿ ಜೊತೆಗೆ ಕೂಡ ಗಡಿಯನ್ನು ಹಂಚಿಕೊಳ್ಳುತ್ತೆ. ಸೊ ಜಾಗತಿಕ ನಕ್ಷೆಯಲ್ಲಿ ಎಲ್ಲಿ ಬರುತ್ತೆ ಅನ್ನೋದು ಗೊತ್ತಿರಬೇಕಾಗತ್ತೆ. ಅಲ್ಬೇನಿಯಾದ ರಾಜಧಾನಿ ಮತ್ತು ಅಲ್ಬೇನಿಯಾದ ಅತಿದೊಡ್ಡ ನಗರ ಟಿರಾನಾ ಆಗುತ್ತೆ. ಅಲ್ಲಿನ ಕರೆನ್ಸಿ ಅಲ್ಬೇನಿಯನ್ ಲೇಕ್ ಅನ್ನೋದು ಕರೆನ್ಸಿ ಆಗುತ್ತೆ. ಅಲ್ಬೇನಿಯಾ ದಕ್ಷಿಣ ಪೂರ್ವ ಯುರೋಪಿಯನ್ನ ಬಾಲ್ಕನ್ ಪ್ರದೇಶದ ಒಂದು ದೇಶ. ಮುಖ್ಯವಾಗಿ ಗ್ರೀಸ್, ಮಾಂಟೆನೆಗ್ರೋ, ಕೊಸೋವೋ, ಉತ್ತರ ಮ್ಯಾಸಿಡೋನಿಯಾ ದೇಶಗಳೊಂದಿಗೆ ಗಡಿಯನ್ನ ಅಲ್ಲಿ ಹಂಚಿಕೊಳ್ಳುತ್ತೆ. ಅಲ್ಬೇನಿಯಾದ ಅಧಿಕೃತ ಭಾಷೆ ಅಲ್ಬೇನಿಯನ್ ಆಗುತ್ತೆ. ಅಲ್ಬೇನಿಯಾ 2009ರಲ್ಲಿ ನ್ಯಾಟೋ ಸದಸ್ಯತ್ವವನ್ನು ಪಡ್ಕೊಳ್ಳುತ್ತೆ ಮತ್ತು ಯುರೋಪಿಯನ್ ಯೂನಿಯನ್ ಸದಸ್ಯತ್ವಕ್ಕಾಗಿ ಒಂದು ಅಭ್ಯರ್ಥಿ ರಾಷ್ಟ್ರ ಕೂಡ ಆಗುತ್ತೆ. ಅಲ್ಬೇನಿಯಾ ಬಗ್ಗೆ ಕಂಪ್ಲೀಟ್ ಇನ್ಫಾರ್ಮೇಶನ್ ತಮ್ಮ ಗಮನಕ್ಕೆ ಇರಬೇಕಾಗತ್ತೆ. ಮುಖ್ಯವಾಗಿ ಡಿಎಲ್ಲ AI ಸಚಿವೆ ಆಗ್ತಾಳೆ. ಕೆಲಸ ಏನು? ಅತಿ ಭ್ರಷ್ಟ ದೇಶಗಳಲ್ಲಿ ಒಂದಾದ ಅಲ್ಬೇನಿಯಾದಲ್ಲಿ ಸರ್ಕಾರಿ ಕೆಲಸಗಳಲ್ಲಿ ಪಾರದರ್ಶಕತೆಯನ್ನು ತರೋದು ಮುಖ್ಯ ಉದ್ದೇಶ ಆಗುತ್ತೆ. ಅಲ್ಬೇನಿಯಾದ ಪ್ರಧಾನಿ ಎಡಿ ರಮಾ ಆಗ್ತಾರೆ. ಇನ್ನು ಇತ್ತೀಚೆಗೆ ಕೃತಕ ಬುದ್ಧಿಮತ್ತೆಗೆ ಸಂಬಂಧಪಟ್ಟಂತೆ ಕೆಲವೊಂದು ಸುದ್ದಿಯಲ್ಲಿದೆ. ಭಾರತ AI ಆಡಳಿತ ರೂಪುರೇಷೆಗಳನ್ನು ಬಿಡುಗಡೆ ಮಾಡಿದೆ. ಇದು AI ಸುರಕ್ಷತೆ, ನಿಯಂತ್ರಣ, ಜಾಗತಿಕ ಮಾನದಂಡಗಳಿಗೆ ಹೊಂದಾಣಿಕೆಯನ್ನು ಸೂಚಿಸುತ್ತೆ. ಇಂಡಿಯಾ AI mission ಅಡಿಯಲ್ಲಿ 500ಕ್ಕಿಂತ ಹೆಚ್ಚು ಡೇಟಾ ಲ್ಯಾಬ್ಗಳನ್ನು ಭಾರತದ ಎಲ್ಲೆಡೆ ಸ್ಥಾಪನೆ ಮಾಡ್ತಾ ಇದ್ದಾರೆ. ಆಂಧ್ರಪ್ರದೇಶದ ತಿರುಮಲದಲ್ಲಿ ಭಾರತದ ಮೊದಲ AI ಆಧಾರಿತ ಸಮಗ್ರ ನಿಯಂತ್ರಣ ಮತ್ತು ಕಮಾಂಡ್ ಸೆಂಟರ್ ಅನ್ನು ಸ್ಥಾಪನೆ ಕೂಡ ಮಾಡಿರ್ತಾರೆ. ಇನ್ನು ಆಂಧ್ರ ಪ್ರದೇಶದ ವಿಶಾಖಪಟ್ಟಣದಲ್ಲಿ ಇತ್ತೀಚೆಗೆ ಗೂಗಲ್ ಕಂಪನಿ AI hub ಅನ್ನ ಕೂಡ ಆರಂಭ ಮಾಡ್ತಾ ಇದೆ. ಗೂಗಲ್ ಕಂಪನಿ ಒಂದು ಡೇಟಾ ಸೆಂಟರ್ ಅನ್ನ, AI data centre ಅನ್ನ ಕೂಡ ಆರಂಭ ಮಾಡ್ತಾ ಇದೆ. ಮುಂದಿನ ಪ್ರಶ್ನೆಯನ್ನ ನೋಡೋಣ. ವಿಶ್ವದ ಅತಿದೊಡ್ಡ ಪ್ರಭೇದದ ಚಿಟ್ಟೆ ಅಥವಾ ಪತಂಗ ಅಂತ ಕೂಡ ಕರಿತೀವಿ, ಯಾವ ರಾಜ್ಯದಲ್ಲಿ ಪತ್ತೆಯಾಗಿದೆ? ಆಯ್ಕೆಗಳು ಅಸ್ಸಾಂ, ಮಹಾರಾಷ್ಟ್ರ, ಕರ್ನಾಟಕ, ತೆಲಂಗಾಣ. ಸರಿಯಾದಂತಹ ಉತ್ತರ ಆಯ್ಕೆ 3 ಆಗುತ್ತೆ. ವಿಶ್ವದ ಅತಿದೊಡ್ಡ ಪ್ರಭೇದದ ಚಿಟ್ಟೆ ಅಥವಾ ಪತಂಗ ಅಂತ ಕರಿತೀವಿ, ಕರ್ನಾಟಕದಲ್ಲಿ ಪತ್ತೆ ಆಗಿರುತ್ತೆ. ಕರ್ನಾಟಕದಲ್ಲಿ ಎಕ್ಸಾಕ್ಟ್ ಆಗಿ ನೋಡೋದಾದ್ರೆ ಕಾರವಾರದಲ್ಲಿ ಇದು ಪತ್ತೆ ಆಗಿರುತ್ತೆ. ಕೇಳ್ತಾರೆ ಎಕ್ಸಾಮ್ನಲ್ಲಿ ಯಾವ ಪ್ಲೇಸ್ನಲ್ಲಿ ಪತ್ತೆಯಾಗಿದೆ, ಕಾರವಾರದಲ್ಲಿ ಇದು ಪತ್ತೆ ಆಗುತ್ತೆ. 24 ಸೆಂಟಿಮೀಟರ್ ಉದ್ದದ ರೆಕ್ಕೆಯನ್ನ ಇದು ಹೊಂದಿರುತ್ತೆ. ಇದಕ್ಕೆ ಅಟ್ಲಾಸ್ ಚಿಟ್ಟೆ ಅಂತ ಕೂಡ ನಾವು ಕರಿತೀವಿ. ಕರ್ನಾಟಕದ ಕಾರವಾರದ ಗುಡ್ಡೇಹಳ್ಳಿಯಲ್ಲಿ ವಿಶ್ವದ ಅತಿದೊಡ್ಡ ಪ್ರಭೇದಕ್ಕೆ ಸೇರಿದ ಅಟ್ಲಾಸ್ ಪತಂಗ ಅಥವಾ ಅಟ್ಲಾಸ್ ಚಿಟ್ಟೆ ಪತ್ತೆಯಾಗಿರುತ್ತೆ. ಪ್ರಪಂಚದಲ್ಲೇ ಅತಿದೊಡ್ಡ ಆಕಾರ ಹೊಂದಿರುವ ಕೀಟಗಳ ಜಾತಿಗೆ ಸೇರಿದ ಪತಂಗ ಇದಾಗುತ್ತೆ. ಇದನ್ನ ಅಟ್ಲಾಸ್ ಮೋತ್ ಅಂತ ಕರೀತಾರೆ. ಸ್ಟಾರ್ ಮಾರ್ಕ್ ಹಾಕೊಳ್ಳಿ, ಅಟ್ಲಾಸ್ ಮೋತ್. ಇದರ ವೈಜ್ಞಾನಿಕ ಹೆಸರು ಅಟಾಕಸ್ ಅಟ್ಲಾಸ್. ಸೈಂಟಿಫಿಕ್ ನೇಮ್ ಏನು? ಅಟಾಕಸ್ ಅಟ್ಲಾಸ್. 24 ಸೆಂಟಿಮೀಟರ್ ವಿಸ್ತೀರ್ಣವನ್ನ ಇದು ಹೊಂದಿರುತ್ತೆ. ಈ ಪತಂಗಕ್ಕೆ ಬಾಯಿ ಅಥವಾ ಜೀರ್ಣಾಂಗ ವ್ಯವಸ್ಥೆ ಇರೋದಿಲ್ಲ.
ಇದು ಕೇವಲ 1 ಅಥವಾ 2 ವಾರ ಬದುಕುತ್ತೆ. ಇನ್ನು ಇತ್ತೀಚೆಗೆ ಭಾರತೀಯ ಸ್ಕಾಪ್ಸ್ ಗೂಬೆ ಕೂಡ ಸುದ್ದಿಯಲ್ಲಿತ್ತು. ಇದು ದರೋಜಿ ಕರಡಿಧಾಮದ ಬಳಿ ಪತ್ತೆಯಾಗಿದೆ. ಪ್ರೀವಿಯಸ್ ಕ್ಲಾಸ್ನಲ್ಲಿ ಡಿಟೇಲ್ ಆಗಿ ಡಿಸ್ಕಷನ್ ಮಾಡಿದ್ದೀವಿ. ದರೋಜಿ ಕರಡಿಧಾಮದಲ್ಲಿ ಭಾರತೀಯ ಸ್ಕಾಪ್ಸ್ ಗೂಬೆ ಪತ್ತೆಯಾಗಿರುತ್ತೆ. ಈ ಗೂಬೆ 20ರಿಂದ 25 ಸೆಂಟಿಮೀಟರ್ ಉದ್ದ ಇದೆ ಮತ್ತು ಇದರ ಕಣ್ಣು ಕಡು ಬಣ್ಣವನ್ನು ಹೊಂದಿರುತ್ತೆ. ಮುಂದಿನ ಪ್ರಶ್ನೆ, ಇತ್ತೀಚೆಗೆ ಯಾವ ದೇಶ ಜೆಲ್ಲಿ ಫಿಶ್ ರೋಬೋವನ್ನು ಅಭಿವೃದ್ಧಿಪಡಿಸಿರುತ್ತೆ? ಆಯ್ಕೆಗಳು ಅಮೆರಿಕ, ಚೀನಾ, ರಷ್ಯಾ, ಭಾರತ. ಸರಿಯಾದಂತಹ ಉತ್ತರ ಆಯ್ಕೆ 2 ಆಗುತ್ತೆ. ಸೊ ಚೀನಾ ಇತ್ತೀಚೆಗೆ ಜೆಲ್ಲಿ ಫಿಶ್ ರೋಬೋವನ್ನು ಡೆವಲಪ್ಮೆಂಟ್ ಮಾಡಿರುತ್ತೆ. ಏನು ಇದರ ಉದ್ದೇಶ? ಈ ಜೆಲ್ಲಿ ಫಿಶ್ ರೋಬೋದ ಉದ್ದೇಶ ಏನು ಅಂತ ಕೂಡ ತಮ್ಮ ಎಕ್ಸಾಮ್ನಲ್ಲಿ ಕೇಳ್ತಾರೆ. ಸಾಗರಗಳ ಪರಿಸರ ಅಧ್ಯಯನವನ್ನ ಮಾಡೋದು ಇದರ ಮುಖ್ಯ ಉದ್ದೇಶ ಆಗುತ್ತೆ. ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಲೋಳೆ ಮೀನಿನಂತಹ ಒಂದು ರಚನೆ ಇರುತ್ತೆ, ಒಂದು ಚಿಕ್ಕ ರೋಬೋಟ್ ಇದಾಗುತ್ತೆ. ಹೈಡ್ರೋಜೆಲ್ನಿಂದ ಇದನ್ನ ರಚನೆ ಮಾಡಿದ್ದಾರೆ ಮತ್ತು ಇದರ ದೇಹ ಏನಿದೆ ಪಾರದರ್ಶಕವಾಗಿದೆ, ಅಂದ್ರೆ ಟ್ರಾನ್ಸ್ಪರೆಂಟ್ ಇದೆ. ಸಮುದ್ರದ ಆಳದಲ್ಲಿ ಇರುವಂತಹ ರಹಸ್ಯವನ್ನ ಇದರ ಪತ್ತೆ ಮಾಡೋದು ಇದರ ಉದ್ದೇಶ ಆಗುತ್ತೆ. ಇದರ ವಿಶೇಷತೆ ಏನು ಅಂತಂದ್ರೆ ಇದು ಯಾರ ಕಣ್ಣಿಗೂ ಕೂಡ ಬೀಳದಂತೆ ರಹಸ್ಯವಾಗಿ ಮಾಹಿತಿಯನ್ನು ಸಂಗ್ರಹಣೆ ಮಾಡುವಂತಹ ಒಂದು ಚಾಕಚಕ್ಯತೆಯನ್ನು ಇದು ಹೊಂದಿರುತ್ತೆ. ಇದರಲ್ಲಿ ಆಧುನಿಕ ಕ್ಯಾಮ್ರಾ, ಚಿಪ್ಗಳನ್ನು ಕೂಡ ಅಳವಡಿಕೆ ಮಾಡಿರ್ತಾರೆ. ಅಂಡರ್ ವಾಟರ್ ಪ್ಯಾಂಟಮ್, ಇದರ ಹೆಸರೇನು? ಅಂಡರ್ ವಾಟರ್ ಪ್ಯಾಂಟಮ್ ಎಂಬ ಹೆಸರಿನ ಜೆಲ್ಲಿ ಫಿಶ್ ನಂತಹ ಒಂದು ರೋಬೋಟ್ ಸಮುದ್ರ ಆಳದ ಕಾರ್ಯಾಚರಣೆಗೆ ಚೀನಾ ಏನ್ ಮಾಡಿದೆ, ಇದನ್ನ ಅಭಿವೃದ್ಧಿಪಡಿಸಿರುತ್ತೆ. ಇದು 120 ಮಿಲಿಮೀಟರ್ ವ್ಯಾಸವನ್ನ 56 ಗ್ರಾಂ ತೂಕವನ್ನ ಹೊಂದಿರುತ್ತೆ. ಸಾಗರ ಪರಿಸರ ಅಧ್ಯಯನಕ್ಕೆ ಇದನ್ನ ಬಳಸ್ತಾರೆ. ಇದು ಹೈಡ್ರೋಜೆಲ್ನಿಂದ ಮಾಡಲ್ಪಟ್ಟಿರುತ್ತೆ ಮತ್ತು ಪಾರದರ್ಶಕ ದೇಹವನ್ನ ಹೊಂದಿರುತ್ತೆ. ಕಡಲ ಜೀವಿಗಳಿಗೆ ತೊಂದರೆಯಾಗದಂತೆ ಇದನ್ನ ಅಧ್ಯಯನ ಮಾಡೋಕೆ ಬಳಸ್ತಾರೆ. ಚೀನಾ ಇತ್ತೀಚೆಗೆ ಪ್ರಮುಖವಾಗಿ ಸುದ್ದಿಯಲ್ಲಿದೆ. ಮುಖ್ಯವಾಗಿ ಜಗತ್ತಿನ ಅತಿ ಎತ್ತರದ ಸೇತುವೆ ಎಂದು ಕರೆಯುವಂತಹ ಚೀನಾದ ಹೂಜಿಯಾಂಗ್ ಗ್ರಾಂಡ್ ಕೆನಿಯನ್ ಸೇತುವೆ ಆರಂಭ ಆಗಿರುತ್ತೆ. ಕೇಳ್ತಾರೆ ಎಕ್ಸಾಮ್ನಲ್ಲಿ, ಜಗತ್ತಿನ ಅತಿ ಎತ್ತರದ ಸೇತುವೆ ಎಲ್ಲಿದೆ, ಅದರ ಹೆಸರೇನು? ಚೀನಾದಲ್ಲಿದೆ, ಹೂಜಿಯಾಂಗ್ ಗ್ರಾಂಡ್ ಕೆನಿಯನ್ ಸೇತುವೆ ಅಂತ ಕರಿತೀವಿ. ಚೀನಾ ಬೆದರಿಕೆಗಳಿಂದ ತನ್ನನ್ನು ರಕ್ಷಿಸಿಕೊಳ್ಳೋಕೆ ಟಿ ಡೋಮ್ ಅನ್ನುವಂತಹ ತಂತ್ರಜ್ಞಾನವನ್ನು ಡೆವಲಪ್ಮೆಂಟ್ ಮಾಡ್ತಾ ಇದೆ. ಇದೇ ರೀತಿ ತಂತ್ರಜ್ಞಾನ ಆಲ್ರೆಡಿ ಇಸ್ರೇಲ್ನಲ್ಲೂ ಕೂಡ ಇದೆ. ಅದಕ್ಕೆ ಐರನ್ ಡೋಮ್ ಟೆಕ್ನಾಲಜಿ ಅಂತ ಕರೀತಾರೆ, ಐರನ್ ಡೋಮ್ ಟೆಕ್ನಾಲಜಿ ಅಂತ ಕೂಡ ಕರೀತಾರೆ. ಮುಂದಿನ ಪ್ರಶ್ನೆ, ವಿಶ್ವದಲ್ಲೇ ಮೊಟ್ಟ ಮೊದಲು ಪರಮಾಣು ಇಂಧನ ಚಾಲಿತ ಕ್ಷಿಪಣಿಯನ್ನ ಯಾವ ದೇಶ ಪರೀಕ್ಷೆ ಮಾಡಿದೆ? ಆಯ್ಕೆಗಳು ರಷ್ಯಾ, ಅಮೆರಿಕ, ಭಾರತ, ಚೀನಾ. ಸರಿಯಾದಂತಹ ಉತ್ತರ ಆಯ್ಕೆ ಒಂದಾಗತ್ತೆ. ರಷ್ಯಾ ಏನ್ ಮಾಡಿದೆ, ಇತ್ತೀಚೆಗೆ ಪರಮಾಣು ಇಂಧನ ಚಾಲಿತ ಕ್ಷಿಪಣಿಯನ್ನ ಪರೀಕ್ಷೆ ಮಾಡಿರುತ್ತೆ. ಏನು ಈ ಕ್ಷಿಪಣಿಯ ಹೆಸರು ಅಂತ ಕೂಡ ಕೇಳ್ತಾರೆ. ಬುರೆ ವೆಸ್ತಿನಿಕ್ ಅನ್ನೋದು ಕ್ಷಿಪಣಿಯ ಹೆಸರಾಗುತ್ತೆ. ಬುರೆ ವೆಸ್ತಿನಿಕ್ ಅನ್ನೋದು ಕ್ಷಿಪಣಿಯ ಹೆಸರಾಗುತ್ತೆ.
14,000 ಕಿಲೋಮೀಟರ್ ದೂರ ಚಲನೆ ಮಾಡುವಂತಹ ಸಾಮರ್ಥ್ಯ ಈ ಕ್ಷಿಪಣಿಗೆ ಇರುತ್ತೆ ಮತ್ತು ಆಕಾಶದಲ್ಲಿ ನಿರಂತರವಾಗಿ 18 ಗಂಟೆಗಳ ಕಾಲ ಇರಬಲ್ಲ ಸಾಮರ್ಥ್ಯವನ್ನು ಕೂಡ ಇದು ಹೊಂದಿರುತ್ತೆ. ಇದು ಅಮೆರಿಕಾದ ಟೋಮಹಾಕ್ ಕ್ಷಿಪಣಿಗೆ ಟಕ್ಕರ್ ಕೊಡೋಕೆ, ಕಾಂಪಿಟೇಷನ್ ಕೊಡೋಕೆ ರಷ್ಯಾ ಇದನ್ನು ಡೆವಲಪ್ಮೆಂಟ್ ಮಾಡಿರುತ್ತೆ. ಟೋಮಹಾಕ್ ಕ್ಷಿಪಣಿ ಕೂಡ ಇತ್ತೀಚೆಗೆ ಸುದ್ದಿಯಲ್ಲಿತ್ತು. ಇದು ಅಮೆರಿಕಾ ದೇಶದ ಒಂದು ಕ್ಷಿಪಣಿ ಆಗುತ್ತೆ. ಸೊ ಬುರೆವೆಸ್ಟ್ನಿಕ್ ಕ್ಷಿಪಣಿಯ ಬಗ್ಗೆ ತಮಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ ಗೊತ್ತಿರಬೇಕಾಗತ್ತೆ. ಅದರ ಸಾಮರ್ಥ್ಯ ಏನು ಅನ್ನೋದು ಮುಖ್ಯವಾಗಿ ತಮ್ಮ ಗಮನಕ್ಕೆ ಇರಬೇಕಾಗತ್ತೆ. ಇನ್ನು ಇತ್ತೀಚೆಗೆ ಕೆಲವೊಂದು ಕ್ಷಿಪಣಿಗಳು ಸುದ್ದಿಯಲ್ಲಿದೆ. AIM-120 ಕ್ಷಿಪಣಿ ಅಮೆರಿಕಾದಿಂದ ಈ ಕ್ಷಿಪಣಿಗಳನ್ನು ಪಾಕಿಸ್ತಾನ್ ಖರೀದಿ ಮಾಡ್ತಾ ಇದೆ. ಮಾರ್ಟ್ಲೆಟ್ ಕ್ಷಿಪಣಿ ಬ್ರಿಟನ್ನಿಂದ ಈ ಕ್ಷಿಪಣಿಗಳನ್ನು ಭಾರತ ಖರೀದಿ ಮಾಡ್ತಾ ಇದೆ. ಹೊಸಾಂಗ್ 20 ಕ್ಷಿಪಣಿ ಉತ್ತರ ಕೊರಿಯಾದ ಕ್ಷಿಪಣಿ ಆಗುತ್ತೆ. ಫತಾಹ 4 ಕ್ಷಿಪಣಿ ಪಾಕಿಸ್ತಾನದ ಕ್ಷಿಪಣಿ ಆಗುತ್ತೆ. ಭಾರತದ ಬ್ರಹ್ಮೋಸ್ ಕ್ಷಿಪಣಿಗೆ ಸಮನಾದ ಸಾಮರ್ಥ್ಯವನ್ನು ಹೊಂದಿದೆ ಅಂತ ಹೇಳಿ ಹೇಳಲಾಗುತ್ತೆ. ಟೋಮಹಾಕ್ ಕ್ಷಿಪಣಿ ಇದು ಅಮೆರಿಕ ದೇಶದ ಕ್ಷಿಪಣಿ ಆಗುತ್ತೆ. ಮುಂದಿನ ಪ್ರಶ್ನೆ, ಥಾಯ್ ಮತ್ತು ಕಾಂಬೋಡಿಯಾ ಶಾಂತಿ ಒಪ್ಪಂದಕ್ಕೆ ಯಾವ ದೇಶಗಳು ಮಧ್ಯಸ್ಥಿಕೆ ವಹಿಸಿವೆ? ಆಯ್ಕೆಗಳು ಅಮೆರಿಕ ಮಾತ್ರ, ಮಲೇಷಿಯಾ ಮಾತ್ರ, ಅಮೆರಿಕ ಮತ್ತು ಮಲೇಷಿಯಾ, ಮೇಲಿನ ಯಾವುದೂ ಅಲ್ಲ. ಸರಿಯಾದಂತಹ ಉತ್ತರ ಆಯ್ಕೆ 2 ಆಗುತ್ತೆ. ಸೊ ಇಲ್ಲಿ 47ನೇ ಆಸಿಯಾನ್ ಶೃಂಗಸಭೆಯಲ್ಲಿ ಥಾಯ್ ಮತ್ತು ಕಾಂಬೋಡಿಯಾದ ಶಾಂತಿ ಒಪ್ಪಂದಕ್ಕೆ ಸಹಿಯನ್ನ ಹಾಕ್ತಾರೆ. ಅಮೆರಿಕ ಮತ್ತು ಮಲೇಷಿಯಾದ ಮಧ್ಯಸ್ಥಿಕೆಯಲ್ಲಿ ಈ ಒಂದು ಸಂಘರ್ಷ ಏನಿದೆ ಇದು ಅಂತ್ಯ ಆಗುತ್ತೆ. ಇಲ್ಲಿ ಗಡಿ ವಿವಾದದ ಹಿನ್ನೆಲೆ ಥಾಯ್ಲೆಂಡ್ ಮತ್ತು ಕಾಂಬೋಡಿಯಾಗಳ ಮಧ್ಯೆ ನಡೀತಾ ಇದ್ದಂತಹ ಸಂಘರ್ಷವನ್ನ ಅಮೆರಿಕ ಮತ್ತು ಮಲೇಷಿಯಾದ ಮಧ್ಯಸ್ಥಿಕೆಯಲ್ಲಿ ಒಂದು ಶಾಂತಿ ಒಪ್ಪಂದದ ಮೂಲಕ ನಿಂತಿರುತ್ತೆ. ಅಮೆರಿಕದ ಅಧ್ಯಕ್ಷರಾದಂತಹ ಡೊನಾಲ್ಡ್ ಟ್ರಂಪ್, ಮಲೇಷಿಯಾದ ಪ್ರಧಾನಿ ಅನ್ವರ್ ಇಬ್ರಾಹಿಂ ಇವರ ಮಧ್ಯಸ್ಥಿಕೆಯಲ್ಲಿ ಶಾಂತಿ ಒಪ್ಪಂದ ಆಗುತ್ತೆ. ಮಲೇಷಿಯಾದ ಅಧ್ಯಕ್ಷತೆಯಲ್ಲಿ ಕೌಲಾಲಂಪುರದಲ್ಲಿ ನಡೀತಾ ಇರುವಂತಹ 47ನೇ ಆಸಿಯಾನ್ ಶೃಂಗಸಭೆಯಲ್ಲಿ ಥಾಯ್ನ ಪ್ರಧಾನಿ ಅನುಟಿನ್ ಚಾನ್ ವಿರಾಕುಲ್ ಮತ್ತು ಕಾಂಬೋಡಿಯಾದ ಪ್ರಧಾನಿ ಹನ್ ಮಾನೆಟ್ KL ಅವರು ಹನ್ ಮಾನೆಟ್ ಇವರು KL piece Accord ಎಂದು ಕರೆಯಲಾದ ಒಪ್ಪಂದಕ್ಕೆ ಸಹಿಯನ್ನ ಹಾಕ್ತಾರೆ. ಯಾವ ನಾಯಕರಿದ್ದಾರೆ ಅನ್ನೋದು ಗೊತ್ತಿರಬೇಕು ಮುಖ್ಯವಾಗಿ. ಇಲ್ಲಿ ಥಾಯ್ನ ಪ್ರಧಾನಿ ಯಾರು? ಅನುಟಿನ್ ಚಾನ್ ವಿರಾಕುಲ್ ಮತ್ತು ಕಾಂಬೋಡಿಯಾದ ಪ್ರಧಾನಿ ಹನ್ ಮಾನೆಟ್ ಇವರು ಒಪ್ಪಂದಕ್ಕೆ ಸಹಿಯನ್ನ ಹಾಕ್ತಾರೆ. ಥಾಯ್ಲೆಂಡ್ ಮತ್ತು ಕಂಬೋಡಿಯಾದ ನಡುವೆ 817 ಕಿಲೋಮೀಟರ್ನ ಒಂದು ಗಡಿ ಇದೆ. ಈ ಗಡಿಯ ಒಂದು ವಿವಾದದ ಸಂಬಂಧದ ಕುರಿತು ಇಲ್ಲಿ ಒಪ್ಪಂದ ಆಗುತ್ತೆ. ಇತ್ತೀಚೆಗೆ ಎರಡು ಪ್ರಮುಖ ಒಪ್ಪಂದಗಳು ಕೂಡ ಸುದ್ದಿಯಲ್ಲಿತ್ತು. ಒಂದು ಇಸ್ರೇಲ್ ಮತ್ತು ಹಮಾಸ್ ನಡುವಿನ ಶಾಂತಿ ಒಪ್ಪಂದ. ಇದು ಅಮೆರಿಕ, ಈಜಿಪ್ಟ್, ಕತಾರ್ನ ಮಧ್ಯಸ್ಥಿಕೆಯಲ್ಲಿ ಒಂದು ಒಪ್ಪಂದಕ್ಕೆ ಸಹಿ ಆಗುತ್ತೆ. ಅದೇ ರೀತಿ ಕತಾರ್ ಮತ್ತು ಟರ್ಕಿಯ ಮಧ್ಯಸ್ಥಿಕೆಯಲ್ಲಿ ದೋಹಾದಲ್ಲಿ ಅಫ್ಘಾನಿಸ್ತಾನ್ ಮತ್ತು ಪಾಕಿಸ್ತಾನ್ ನಡುವಿನ ಕದನ ವಿರಾಮ ಒಪ್ಪಂದಕ್ಕೆ ಸಹಿ ಆಗುತ್ತೆ. ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಒಂದು, ಥಾಯ್ಲೆಂಡ್ ಮತ್ತು ಕಂಬೋಡಿಯಾದ ವಿವಾದವನ್ನ ಒಪ್ಪಂದದ ಮಧ್ಯಸ್ಥಿಕೆ ಯಾರು ವಹಿಸಿದ್ರು ಅಂತ ಕೇಳಿದ್ರೆ ಒಂದು ಅಮೆರಿಕ, ಎರಡು ಮಲೇಷ್ಯಾ. ಅದೇ ರೀತಿ ಇಸ್ರೇಲ್ ಮತ್ತು ಹಮಾಸ್ ನಡುವಿನ ಒಪ್ಪಂದವನ್ನು ಯಾರು ವಹಿಸಿದ್ರು ಮಧ್ಯಸ್ಥಿಕೆ ಅಂತ ಕೇಳಿದ್ರೆ ಅಮೆರಿಕ, ಈಜಿಪ್ಟ್, ಕತಾರ್. ಅದೇ ರೀತಿ ಕತಾರ್ ಮತ್ತು ಟರ್ಕಿ ಮಧ್ಯಸ್ಥಿಕೆಯಲ್ಲಿ ಅಫ್ಘಾನಿಸ್ತಾನ್ ಮತ್ತು ಪಾಕಿಸ್ತಾನ್ ನಡುವಿನ ಕದನ ವಿರಾಮ ಒಪ್ಪಂದ ಸಹಿ ಆಗುತ್ತೆ. ಅಫ್ಘಾನಿಸ್ತಾನ್ ಮತ್ತು ಪಾಕಿಸ್ತಾನಕ್ಕೆ ಕತಾರ್ ಮತ್ತು ಟರ್ಕಿ ಮಧ್ಯಸ್ಥಿಕೆಯನ್ನು ವಹಿಸುತ್ತೆ. ಸೊ ಮೂರು ಒಪ್ಪಂದಗಳ ಬಗ್ಗೆ ಮುಖ್ಯವಾಗಿ ತಮ್ಮ ಗಮನಕ್ಕೆ ಇರಬೇಕಾಗುತ್ತೆ.
ಮುಂದಿನ ಪ್ರಶ್ನೆ, ವಿಶ್ವಸಂಸ್ಥೆಯ ಮಾನದಂಡದ ಪ್ರಕಾರ ಕಡು ಬಡತನ ಹೊಂದಿರುವ ವ್ಯಕ್ತಿಯ ಪ್ರತಿದಿನದ ಆದಾಯ ಎಷ್ಟು? ಆಯ್ಕೆಗಳು 900 ರೂಪಾಯಿ, 550 ರೂಪಾಯಿ, 450 ರೂಪಾಯಿ, 190 ರೂಪಾಯಿ. ಸರಿಯಾದಂತಹ ಉತ್ತರ ಆಯ್ಕೆ 4 ಆಗುತ್ತೆ. ವಿಶ್ವಸಂಸ್ಥೆಯ ಒಂದು ಮಾನದಂಡದ ಪ್ರಕಾರ ಕಡು ಬಡತನ ಹೊಂದಿರುವಂತಹ ವ್ಯಕ್ತಿಯ ಪ್ರತಿದಿನದ ಆದಾಯ 190 ರೂಪಾಯಿಗಿಂತ ಕಮ್ಮಿ ಇರುತ್ತೆ. ಸೊ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಕಡು ಬಡತನ ಅಂದರೆ ಏನು ಅಂತ ಕೇಳಿದ್ರೆ, ಪ್ರತಿದಿನದ ಅಥವಾ ದೈನಂದಿನ ಆದಾಯ 190 ರೂಪಾಯಿಗಿಂತ ಕಡಿಮೆ ಇತ್ತು ಅಂತ ಕೇಳಿದ್ರೆ ಅವನಿಗೆ ಕಡು ಬಡವ ಅಂತ ಹೇಳಿ ಕರೀತಾರೆ. ಇತ್ತೀಚೆಗೆ ನಮ್ಮ ದೇಶದ ಭಾರತದ ಮೊದಲ ಕಡು ಬಡತನ ಮುಕ್ತ ರಾಜ್ಯ ಅಂತ ಹೇಳಿ ಕೇರಳ ಘೋಷಣೆ ಮಾಡಿಕೊಂಡಿರುತ್ತೆ. ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಹೈಯೆಸ್ಟ್ ಲಿಟ್ರಸಿ ರೇಟ್, ಸಾಕ್ಷರತಾ ಪ್ರಮಾಣ ಜಾಸ್ತಿ ಇರುವಂತಹ ರಾಜ್ಯ ಕೂಡ ಕೇರಳ ಆಗುತ್ತೆ. ಕೇರಳದಲ್ಲಿ 64,000 ಕಡುಬಡ ಕುಟುಂಬಗಳು ಪತ್ತೆಯಾಗಿತ್ತು. ಯಾವಾಗ? 2021ರಲ್ಲಿ. ಮುಂದೆ ಈ ಕುಟುಂಬಗಳನ್ನು ಗುರುತಿಸಿ ಅವರ ಕಷ್ಟವನ್ನು ನಿವಾರಣೆ ಮಾಡೋಕೆ ಕೇರಳ ಸರ್ಕಾರ 1,000 ಕೋಟಿ ರೂಪಾಯಿಯನ್ನ ಒಂದು ವೆಚ್ಚ ಮಾಡೋಕೆ ಮುಂದಾಗುತ್ತೆ. ಮುಖ್ಯವಾಗಿ ಜನರಿಗೆ ಏನೇನು ಕೊರತೆ ಇದೆ, ಆರೋಗ್ಯ ಇರ್ಬೋದು, ಜೀವನೋಪಾಯ, ವಸತಿ, ಸರ್ಕಾರಿ ಸವಲತ್ತುಗಳನ್ನು ಅವೆಲ್ಲವನ್ನ ಕೂಡ ಪೂರೈಕೆ ಮಾಡೋಕೆ ಅಲ್ಲಿನ ಸರ್ಕಾರ ಮುಂದಾಗುತ್ತೆ. ಒಟ್ಟು 20,000 ಕುಟುಂಬಗಳಿಗೆ ನಿತ್ಯವಾಗಿ ಆಹಾರ, ಹಾಗೆ 85,000 ಜನರಿಗೆ ವೈದ್ಯಕೀಯ ಸೌಲಭ್ಯ, 5,400ಕ್ಕಿಂತ ಹೆಚ್ಚು ಮನೆಗಳ ನಿರ್ಮಾಣ, 2,700ಕ್ಕಿಂತ ಹೆಚ್ಚು ನಿರಾಶ್ರಿತ ಕುಟುಂಬಗಳಿಗೆ ಮನೆ ಕಟ್ಟೋಕೆ ಜಾಗ, ಈ ರೀತಿಯಾಗಿ ಬೇರೆ ಬೇರೆ ಒಂದು ಯೋಜನೆಗಳ ಮೂಲಕ ಅಲ್ಲಿನ ಜನರನ್ನ ಕಡು ಬಡತನದಿಂದ ಹೊರಗಡೆ ತಂದಿದ್ದಾರೆ ಅಲ್ಲಿನ ಸರ್ಕಾರ. ಹಾಗಾಗಿ ಈ ಪಾಯಿಂಟ್ ತಮ್ಮ ಗಮನಕ್ಕೆ ಇರಬೇಕಾಗತ್ತೆ. ಇನ್ನು 2024-25ರಲ್ಲಿ ಭಾರತದಲ್ಲಿ ತಲಾ ಆದಾಯ ಎಷ್ಟಿತ್ತು ಅಂತ ಕೇಳಿದ್ರೆ 2,05,324 ರೂಪಾಯಿ ಇತ್ತು. ಕೇರಳದಲ್ಲಿ ವಾರ್ಷಿಕವಾಗಿ ಸರಾಸರಿ ಆದಾಯ ಎಷ್ಟಿತ್ತು ಅಂತ ಕೇಳಿದ್ರೆ 3,72,783 ರೂಪಾಯಿ ಇದೆ. ಅಂದರೆ ರಾಷ್ಟ್ರೀಯ ಸರಾಸರಿಗಿಂತ ಕೇರಳದಲ್ಲಿ ತಲಾ ಆದಾಯದ ಸರಾಸರಿ ಹೆಚ್ಚಾಗಿ ಕಂಡುಬರ್ತಾ ಇದೆ. ಮುಂದಿನ ಪ್ರಶ್ನೆಯನ್ನ ನೋಡೋಣ. LVM3 rocket ಯಾವ ಸಂಸ್ಥೆಗೆ ಸಂಬಂಧಪಟ್ಟಿದೆ? ಆಯ್ಕೆಗಳು ಇಸ್ರೋ, ನಾಸಾ, ಜಾಕ್ಸಾ, ಸ್ಪೇಸ್ ಎಕ್ಸ್. ಸರಿಯಾದಂತಹ ಉತ್ತರ ಆಯ್ಕೆ ಒಂದಾಗುತ್ತೆ. LVM3 rocket ಏನಿದೆ ಇದು ಇಸ್ರೋಗೆ ಸಂಬಂಧಪಡುತ್ತೆ. ಈ ರಾಕೆಟ್ ಮೂಲಕ ಒಂದು ಸಂವಹನ ಉಪಗ್ರಹವನ್ನ ಏನ್ ಮಾಡ್ತಾ ಇದೆ? ಇಸ್ರೋ ಲಾಂಚ್ ಮಾಡ್ತಾ ಇದೆ. ಎಲ್ಲಿಂದ ಲಾಂಚ್ ಮಾಡ್ತಾ ಇದೆ? ಸತೀಶ್ ಧವನ್ ಬಾಹ್ಯಾಕಾಶ ಕೇಂದ್ರದಿಂದ ಲಾಂಚ್ ಮಾಡ್ತಾ ಇದೆ. ಶ್ರೀಹರಿಕೋಟಾದ ಸತೀಶ್ ಧವನ್ ಬಾಹ್ಯಾಕಾಶ ಕೇಂದ್ರದಿಂದ. ಇದು ಮಹಾದೈತ್ಯವಾದಂತಹ ಒಂದು ಉಡಾವಣೆ ಆಗುತ್ತೆ. ಹಾಗಾಗಿ ಇದು ಸುದ್ದಿಯಲ್ಲಿದೆ ಮತ್ತು ತಮ್ಮ ಗಮನಕ್ಕೆ ಕೂಡ ಇರಬೇಕಾಗತ್ತೆ. LVM3 ಅಂತಂದ್ರೆ ಲಾಂಚ್ ವೆಹಿಕಲ್ ಮಾರ್ಕ್ 3 ಅಂತ ಹೇಳಿ ಕರೀತಾರೆ. ಇದು ಇಸ್ರೋಗೆ ಸಂಬಂಧಪಟ್ಟಂತಹ ಒಂದು ರಾಕೆಟ್ ಆಗುತ್ತೆ. ಅತ್ಯಂತ ಭಾರವಾದಂತಹ ಉಡಾವಣಾ ವೆಹಿಕಲ್ ಅಥವಾ ಉಡಾವಣಾ ವಾಹನ ಆಗುತ್ತೆ. 640 ಟನ್ ತೂಕ ಇದೆ. ಇಸ್ರೋ CMS-3 communication satellite ಎಂಬ ಸಂವಹನ ಉಪಗ್ರಹವನ್ನು ಉಡಾವಣೆ ಮಾಡೋಕ್ಕೂ ಕೂಡ ಮುಂದಾಗುತ್ತೆ. 4400 kg ತೂಕದ ಒಂದು ಸ್ಯಾಟಲೈಟ್ ಆಗುತ್ತೆ.
ಇನ್ನು 2027ರ ಆರಂಭದಲ್ಲಿ ಗಗನ್ಯಾನ್ ಯೋಜನೆಗೆ ಚಾಲನೆ ಸಿಗುವಂತಹ ಗುರಿಯನ್ನು ಕೂಡ ಇಸ್ರೋ ಹೊಂದಿರುತ್ತೆ. ಇಸ್ರೋನ ಅಧ್ಯಕ್ಷರು ಯಾರಿದ್ದಾರೆ? ಬಿ ನಾರಾಯಣ್ ಇದ್ದಾರೆ. ಈ ಒಂದು ಗಗನ್ಯಾನ್ ಇದೆ ಯೋಜನೆ ಮಾನವ ಸಹಿತ ಉಪಗ್ರಹ ಯಾನದ ಒಂದು ಯೋಜನೆ ಆಗುತ್ತೆ. ಇದಕ್ಕಿಂತ ಮುಂಚೆ ಒಂದು ರೋಬೋಟ್ ಅನ್ನ ಕಳಿಸೋಕ್ಕೂ ಕೂಡ ಇಸ್ರೋ ಮುಂದಾಗಿರುತ್ತೆ. ವ್ಯೋಮಮಿತ್ರ ಅನ್ನುವಂಥ ರೋಬೋಟ್ ಅನ್ನ ಕೂಡ ಈ ಒಂದು ಸ್ಪೇಸ್ಗೆ ಕಳಿಸಬೇಕು ಅಂತ ಹೇಳಿ ಇಸ್ರೋ ಒಂದು ಡಿಸಿಷನ್ ಅನ್ನ, ಪ್ಲಾನ್ ಅನ್ನ ಹೊಂದಿರುತ್ತೆ. ಮುಂದಿನ ಪ್ರಶ್ನೆ, ಈ ಕೆಳಗಿನ ಯಾವ ರಾಸಾಯನಿಕವನ್ನ ಕೃತಕ ಮಳೆಯಲ್ಲಿ ಬಳಸಲಾಗುತ್ತೆ? ಆಯ್ಕೆಗಳು ಸಿಲ್ವರ್ ಅಯೋಡೈಡ್ ಮಾತ್ರ, ಸೋಡಿಯಂ ಕ್ಲೋರೈಡ್ ಮಾತ್ರ, ಸಿಲ್ವರ್ ಅಯೋಡೈಡ್ ಮತ್ತು ಸೋಡಿಯಂ ಕ್ಲೋರೈಡ್, ಮೇಲಿನ ಯಾವುದೂ ಅಲ್ಲ. ಸರಿಯಾದಂತಹ ಉತ್ತರ ಆಯ್ಕೆ 3 ಆಗುತ್ತೆ. ಎರಡೂ ಕೆಮಿಕಲ್ಗಳನ್ನು ಕೃತಕ ಮಳೆಯಲ್ಲಿ, ಆರ್ಟಿಫಿಷಿಯಲ್ ರೈನಲ್ಲಿ ಬಳಸ್ತಾರೆ, ಸಿಲ್ವರ್ ಅಯೋಡೈಡ್ ಮತ್ತು ಸೋಡಿಯಂ ಕ್ಲೋರೈಡ್. ಪ್ರೀವಿಯಸ್ KSP ಮತ್ತು kpsc ಎಕ್ಸಾಮ್ನಲ್ಲಿ ಕೇಳಿದ್ದಾರೆ. ಇವಾಗ ದೆಹಲಿಯಲ್ಲಿ ಕೃತಕ ಮಳೆಗೆ ಒಂದು ಸಿದ್ಧತೆಯನ್ನ ಮಾಡ್ಕೋತಾ ಇದ್ದಾರೆ. ದೆಹಲಿ ಇತ್ತೀಚೆಗೆ ಕೂಡ ಸುದ್ದಿಯಲ್ಲಿತ್ತು. ಅಲ್ಲಿನ ವಾಯು ಗುಣಮಟ್ಟ ಕಡಿಮೆ ಆಗ್ತಾ ಇದೆ, ಅಂದ್ರೆ ಪರಿಸರ ಮಾಲಿನ್ಯ ಆಗ್ತಾ ಇದೆ, ಮುಖ್ಯವಾಗಿ ವಾಯು ಮಾಲಿನ್ಯ ಆಗ್ತಾ ಇದೆ. ಅಲ್ಲಿನ ಒಂದು ಏರ್ ಕ್ವಾಲಿಟಿ ಇಂಡೆಕ್ಸ್ನ ಪ್ರಮಾಣ ಏನಿದೆ, ವಾಯು ಗುಣಮಟ್ಟ ಸೂಚ್ಯಂಕ 420ರ ಗಡಿ ದಾಟಿರುತ್ತೆ. ಇವಾಗ ಅಲ್ಲಿ ಕೃತಕ ಮಳೆಗೆ ಒಂದು ಸಿದ್ಧತೆಯನ್ನ ಅಲ್ಲಿನ ಸರ್ಕಾರ ಮಾಡ್ತಾ ಇದೆ. ಮುಂದಿನ ಪ್ರಶ್ನೆ, ಈ ಕೆಳಗಿನ ಯಾವ ರೈಲು ನಿಲ್ದಾಣಕ್ಕೆ ಛತ್ರಪತಿ ಸಂಭಾಜಿ ನಗರ್ ರೈಲು ನಿಲ್ದಾಣ ಅಂತ ಹೇಳಿ ಮರುನಾಮಕರಣ ಮಾಡಲಾಗಿದೆ? ಆಯ್ಕೆಗಳು ಔರಂಗಾಬಾದ್ ನಿಲ್ದಾಣ, ಪುಣೆ ನಿಲ್ದಾಣ, ಸೋಲಾಪುರ್ ನಿಲ್ದಾಣ, ಮುಂಬೈ ನಿಲ್ದಾಣ. ಸರಿಯಾದಂತಹ ಉತ್ತರ ಆಯ್ಕೆ ಒಂದಾಗುತ್ತೆ. ಔರಂಗಾಬಾದ್ ನಿಲ್ದಾಣ ಏನಿದೆ ಇದಕ್ಕೆ ಛತ್ರಪತಿ ಸಂಭಾಜಿನಗರ್ ರೈಲು ನಿಲ್ದಾಣ ಅಂತ ಹೇಳಿ ಮರುನಾಮಕರಣವನ್ನ ಮಾಡ್ತಾರೆ. ಬಹಳ ಇಂಪಾರ್ಟೆಂಟ್ ಆಗುತ್ತೆ ನಿಮ್ಮ ಎಕ್ಸಾಮ್ ದೃಷ್ಟಿಯಿಂದ. ಈಗಾಗಲೇ ಔರಂಗಾಬಾದ್ ನಗರವನ್ನ ಛತ್ರಪತಿ ಸಂಭಾಜಿನಗರ್ ಅಂತ ಹೇಳಿ ರೀನೇಮ್ ಮಾಡ್ತಾರೆ. ಇವಾಗ ಔರಂಗಾಬಾದ್ ರೈಲು ನಿಲ್ದಾಣವನ್ನ ಛತ್ರಪತಿ ಸಂಭಾಜಿನಗರ್ ರೈಲು ನಿಲ್ದಾಣ ಅಂತ ಹೇಳಿ ರೀನೇಮ್ ಕೂಡ ಮಾಡ್ತಾರೆ. ಛತ್ರಪತಿ ಸಂಭಾಜಿ ಯಾರು? ಮರಾಠ ಸಾಮ್ರಾಜ್ಯದ ಎರಡನೇ ದೊರೆ ಆಗ್ತಾರೆ, ಶಿವಾಜಿಯ ಮಗ ಕೂಡ ಆಗ್ತಾರೆ. ಈ ನಿಲ್ದಾಣ ಏನಿದೆ ಇದನ್ನ 1900ರಲ್ಲಿ ಹೈದರಾಬಾದ್ನ 7ನೇ ನಿಜಾಮ ಮಿರ್ ಉಸ್ಮಾನ್ ಅಲಿ ಖಾನ್ ಆಳ್ವಿಕೆಯಲ್ಲಿ ಪ್ರಾರಂಭ ಆಗಿರುತ್ತೆ. ಮುಂದಿನ ಪ್ರಶ್ನೆ, ವಂದೇ ಮಾತರಂ ಅನ್ನ ಮೊದಲ ಬಾರಿಗೆ ಯಾವಾಗ ಹಾಡಲಾಯಿತು? ಆಯ್ಕೆಗಳು 1882, 1896, 1947, 1889. ಸೊ ವಂದೇ ಮಾತರಂ ಗೀತೆಗೆ 150ನೇ ವರ್ಷಾಚರಣೆ ಆಗ್ತಾ ಇದೆ. ಈ ಗೀತೆಯನ್ನ ಬಂಕಿಂ ಚಂದ್ರ ಚಟರ್ಜಿಯವರು 1882ರಲ್ಲಿ ಬರೀತಾರೆ. ಮುಂದೆ 1896ರಲ್ಲಿ ರವೀಂದ್ರನಾಥ್ ಟ್ಯಾಗೂರ್ ಅವರು ಇದನ್ನ ಹಾಡ್ತಾರೆ. ಸೊ ಯಾರು ಹಾಡಿದ್ರು ಅಂತ ಕೇಳಿರೋದ್ರಿಂದ ಇಲ್ಲಿ ಸರಿಯಾದ ಉತ್ತರ ಆಯ್ಕೆ 2 ಆಗುತ್ತೆ. ವಂದೇ ಮಾತರಂ ಎಂಬ ಗೀತೆಯನ್ನ ಬಂಕಿಂ ಚಂದ್ರ ಚಟರ್ಜಿ ಅವರು ಸಂಸ್ಕೃತ ಮತ್ತು ಬೆಂಗಾಳಿ ಭಾಷೆಗಳ ಮಿಶ್ರಣದಲ್ಲಿ ಬರೀತಾರೆ. ಈ ಗೀತೆಯನ್ನ ಮೊದಲ ಅವರು ಆನಂದಮಠ ಕಾದಂಬರಿಯಲ್ಲಿ ಪ್ರಕಟ ಆಗುತ್ತೆ 1882ರಲ್ಲಿ.
24 ಜನವರಿ 1950ರಂದು ಭಾರತದ ಸಂವಿಧಾನ ಸಭೆ ಇದನ್ನು ರಾಷ್ಟ್ರಗೀತೆಯಾಗಿ ಸ್ವೀಕಾರ ಮಾಡುತ್ತೆ. ಈ ಪಾಯಿಂಟ್ ಏನಿದೆ ಪ್ರೀವಿಯಸ್ ಎಕ್ಸಾಮ್ಸ್ಗಳಲ್ಲಿ ಕೇಳಿದ್ದಾರೆ. 24 ಜನವರಿ 1950. 1905ರ ಸ್ವದೇಶಿ ಚಳವಳಿಯ ವೇಳೆ ವಂದೇ ಮಾತರಂ ಸ್ವಾತಂತ್ರ್ಯ ಹೋರಾಟದ ನಾದ ಏನಿದೆ ಘೋಷವಾಗಿ ಪ್ರತಿನಿಧಿ ಆಗತ್ತೆ, ಪ್ರಸಿದ್ಧಿ ಕೂಡ ಆಗತ್ತೆ. 2025ರಲ್ಲಿ ಪ್ರಸ್ತುತ ಇದರ 150ನೇ ವಾರ್ಷಿಕೋತ್ಸವವನ್ನು ಆಚರಣೆ ಮಾಡಲಾಗ್ತಾ ಇದೆ. ಮುಂದಿನ ಪ್ರಶ್ನೆ, ಕೇಂದ್ರ ಸರ್ಕಾರ ಇತ್ತೀಚೆಗೆ ಈ ಕೆಳಗಿನ ಯಾರಿಗೆ ವಿಜ್ಞಾನ ರತ್ನ ಪ್ರಶಸ್ತಿಯನ್ನ ನೀಡಿರುತ್ತೆ? ಆಯ್ಕೆಗಳು ಡಾಕ್ಟರ್ ಜಯಂತ್ ನಾರ್ಲಿಕಾರ್, ಜ್ಞಾನೇಂದ್ರ ಪ್ರತಾಪ್ ಸಿಂಗ್, ಯೂಸುಫ್ ಮೊಹಮ್ಮದ್ ಶೇಖ್, ಕೆ ತಂಗರಾಜ್. ಸರಿಯಾದಂತಹ ಉತ್ತರ ಆಯ್ಕೆ ಒಂದಾಗುತ್ತೆ. ಡಾಕ್ಟರ್ ಜಯಂತ್ ನಾರ್ಲಿಕಾರ್ ಅವರಿಗೆ ಕೇಂದ್ರ ಸರ್ಕಾರ ವಿಜ್ಞಾನ ರತ್ನ ಪ್ರಶಸ್ತಿಯನ್ನ ಕೊಟ್ಟಿರುತ್ತೆ. ಅಂದ್ರೆ ವಿಜ್ಞಾನ ಕ್ಷೇತ್ರದ ಅತ್ಯುನ್ನತ ಪ್ರಶಸ್ತಿಯಾಗುತ್ತೆ ವಿಜ್ಞಾನ ರತ್ನ ಪ್ರಶಸ್ತಿ. ಇದನ್ನ ಡಾಕ್ಟರ್ ಜಯಂತ್ ನಾರ್ಲಿಕಾರ್ ಅವರಿಗೆ ಕೊಡ್ತಾರೆ. ಸೊ ಬಹಳ ಇಂಪಾರ್ಟೆಂಟ್ ಆಗುತ್ತೆ ನಿಮ್ಮ ಎಕ್ಸಾಮ್ ದೃಷ್ಟಿಯಿಂದ. ಸೊ ಅವಾರ್ಡ್ ಸೆಕ್ಷನ್ ಅಲ್ಲಿ ಈ ಪ್ರಶ್ನೆಯನ್ನ ಕೇಳ್ತಾ ಹೋಗ್ತಾರೆ, ತಮ್ಮ ಗಮನಕ್ಕೆ ಇರಬೇಕಾಗುತ್ತೆ. ದೇಶದ ವಿಜ್ಞಾನ ಕ್ಷೇತ್ರದ ಅತ್ಯುನ್ನತ ಪ್ರಶಸ್ತಿಯಾದ ವಿಜ್ಞಾನ ರತ್ನ ಪ್ರಶಸ್ತಿಯನ್ನ ಡಾಕ್ಟರ್ ಜಯಂತ್ ನಾರ್ಲಿಕಾರ್ ಅವರಿಗೆ ಕೊಟ್ಟಿರ್ತಾರೆ. ಇವರಿಗೆ ಮರಣೋತ್ತರವಾಗಿ ಈ ಒಂದು ಪ್ರಶಸ್ತಿಯನ್ನ ನೀಡಲಾಗಿರುತ್ತೆ. ಇವರು ಬಿಗ್ ಬ್ಯಾಂಗ್ ಸಿದ್ಧಾಂತಕ್ಕೆ ಪರ್ಯಾಯ ಸಿದ್ಧಾಂತವನ್ನು ಕೂಡ ಪ್ರಸ್ತಾಪ ಮಾಡಿರ್ತಾರೆ. ರಾಷ್ಟ್ರೀಯ ವಿಜ್ಞಾನ ಪುರಸ್ಕಾರವನ್ನು 2023ರಲ್ಲಿ ಆರಂಭ ಮಾಡಲಾಗಿರುತ್ತೆ. ಮುಂದಿನ ಪ್ರಶ್ನೆ, ಆಸಿಯಾನ್ಗೆ ಇತ್ತೀಚೆಗೆ ಯಾವ ದೇಶ ಹೊಸದಾಗಿ ಸೇರ್ಪಡೆಯಾಗಿದೆ? ಆಯ್ಕೆಗಳು East Timor, Indonesia, Malaysia, Philippines. ಸರಿಯಾದಂಥ ಉತ್ತರ ಆಯ್ಕೆ ಒಂದಾಗುತ್ತೆ. ಈಸ್ಟ್ ಟಿಮೋರ್ ದೇಶ ಏನಿದೆ ಏಷ್ಯಾದ ಪುಟ್ಟ ರಾಷ್ಟ್ರ ಆಗುತ್ತೆ ಈಸ್ಟ್ ಟಿಮೋರ್. ಇದು ಆಸಿಯಾನ್ಗೆ ಸೇರ್ಪಡೆಯಾದಂತಹ ಹೊಸ ಸದಸ್ಯ ಆಗುತ್ತೆ. 1990ರ ಬಳಿಕ ಇದೇ ಮೊದಲ ಬಾರಿಗೆ ಆಸಿಯಾನ್ ವಿಸ್ತರಣೆಗೊಂಡಿರುತ್ತೆ. ಏಷ್ಯಾದ ಪುಟ್ಟ ರಾಷ್ಟ್ರವಾದ ಈಸ್ಟ್ ಟಿಮೋರ್ ಆಸಿಯಾನ್ಗೆ ಸೇರ್ಪಡೆಯಾಗಿದೆ. ಟಿಮೋರ್ನ ಪ್ರಧಾನಿ ಯಾರಿದ್ದಾರೆ? ಕ್ಸನಾನಾ ಗುಸ್ಮಾವೋ. ಕ್ಸನಾನಾ ಗುಸ್ಮಾವೋ ಟಿಮೋರ್ನ ಪ್ರಧಾನಿ ಇದ್ದಾರೆ. ಪ್ರಸ್ತುತ ಆಸಿಯಾನ್ 11 ಸದಸ್ಯ ದೇಶಗಳನ್ನು ಹೊಂದಿರುತ್ತೆ. 2025ರ ಆಸಿಯಾನ್ ಶೃಂಗಸಭೆ ಮಲೇಷಿಯಾದ ರಾಜಧಾನಿ ಕೌಲಾಲಂಪುರದಲ್ಲಿ ನಡೀತಾ ಇದೆ. ಶೃಂಗಸಭೆ ಪ್ರತಿ ವರ್ಷ 2 ಬಾರಿ ಅಂದರೆ ದ್ವೈವಾರ್ಷಿಕವಾಗಿ ನಡೆಯುತ್ತೆ, 2 ವರ್ಷಕ್ಕೆ ಒಮ್ಮೆ ನಡೆಯುತ್ತೆ. ಮೊದಲ ಆಸಿಯಾನ್ ಶೃಂಗಸಭೆ 1976ರ ಫೆಬ್ರವರಿಯಲ್ಲಿ ಇಂಡೋನೇಷ್ಯಾದ ಬಾಲಿಯಲ್ಲಿ ನಡೆಯಿತು. 2025ರಲ್ಲಿ ಮಲೇಷ್ಯಾದ ಕೌಲಾಲಂಪುರದಲ್ಲಿ 47ನೇ ಶೃಂಗಸಭೆ ನಡೀತಾ ಇದೆ. ಇದು ಟಿಮೋರ್ ಲೆಸ್ಟೆ ದೇಶ ಏನಿದೆ ಆಸಿಯಾನ್ನ 11ನೇ ಪೂರ್ಣ ಸದಸ್ಯ ರಾಷ್ಟ್ರವಾಗಿ ಸೇರ್ಪಡೆ ಆಗಿರುತ್ತೆ. ಆಸಿಯಾನ್ನ ಮೆಂಬರ್ ನೇಷನ್ಸ್ ಯಾವ್ದ್ಯಾವುದು? Brunei, Cambodia, Indonesia, Laos, Malaysia, Myanmar, Philippines, Singapore, Thailand ಮತ್ತು ವಿಯೆಟ್ನಾಂ, ಇವಾಗ ಟಿಮೋರ್ ಲೆಸ್ಟೆ. ಸೊ ಅದು ತಮ್ಮ ಗಮನಕ್ಕೆ ಇರಬೇಕಾಗುತ್ತೆ. ಮುಂದಿನ ಪ್ರಶ್ನೆ, ತೇಲುವ ವಸ್ತು ಸಂಗ್ರಹಾಲಯವನ್ನು ಯಾವ ದೇಶದಲ್ಲಿ ನಿರ್ಮಾಣ ಮಾಡಲಾಗುತ್ತಿದೆ? ಆಯ್ಕೆಗಳು ಚೀನಾ, ಭಾರತ, ರಷ್ಯಾ, UAE. ಸರಿಯಾದಂಥ ಉತ್ತರ ಆಯ್ಕೆ 4 ಆಗುತ್ತೆ. UAEನಲ್ಲಿ, ಎಕ್ಸಾಕ್ಟ್ ಆಗಿ ನೋಡೋದಾದ್ರೆ ದುಬೈನಲ್ಲಿ, UAEನ ದುಬೈನಲ್ಲಿ ತೇಲುವಂತಹ ಒಂದು ವಸ್ತು ಸಂಗ್ರಹಾಲಯವನ್ನ ನಿರ್ಮಾಣ ಮಾಡಲಾಗ್ತಾ ಇದೆ.
5 ಅಂತಸ್ತಿನ ಒಂದು ಗ್ರಂಥಾಲಯ ಅಥವಾ ವಸ್ತು ಸಂಗ್ರಹಾಲಯ ಇದಾಗುತ್ತೆ. ಇದನ್ನ ಯಾರು ಡಿಸೈನ್ ಮಾಡ್ತಾ ಇದ್ದಾರೆ? ಜಪಾನ್ನ ಆರ್ಕಿಟೆಕ್ಟ್, ವಾಸ್ತುಶಿಲ್ಪಿ ತೆಡಾವೋ ಆಂಡೋಗೆ. ತೆಡಾವೋ ಆಂಡೋಗೆ ಇದನ್ನ ಡಿಸೈನ್ ಮಾಡ್ತಾ ಇದ್ದಾರೆ. ಯಾರು ಡಿಸೈನ್ ಮಾಡ್ತಾ ಇದ್ದಾರೆ ಅನ್ನೋದು ತಮ್ಮ ಗಮನಕ್ಕೆ ಇರಬೇಕು ಮತ್ತು ಎಲ್ಲಿದೆ ಅನ್ನೋದು ಮುಖ್ಯವಾಗಿ ತಮ್ಮ ಗಮನಕ್ಕೆ ಇರಬೇಕು. ಎಕ್ಸಾಕ್ಟ್ ಆಗಿ ದುಬೈನಲ್ಲಿ ಇದೆ. ದುಬೈನ ದೊರೆ ಯಾರಿದ್ದಾರೆ? ಶೇಖ್ ಮೊಹಮ್ಮದ್ ಬಿನ್ ರಶೀದ್ ದುಬೈನ ದೊರೆ ಇದ್ದಾರೆ. ಮುಂದಿನ ಪ್ರಶ್ನೆ, ದೇಶದಲ್ಲೇ ಮೊದಲ ಬಾರಿಗೆ ಮನೆ ಕೆಲಸದವರಿಗೆ ಸಾಮಾಜಿಕ ಭದ್ರತೆ ಒದಗಿಸಲು ಯಾವ ರಾಜ್ಯ ಮುಂದಾಗಿದೆ? ಆಯ್ಕೆಗಳು ಕರ್ನಾಟಕ, ರಾಜಸ್ಥಾನ್, ಗುಜರಾತ್, ಮಹಾರಾಷ್ಟ್ರ. ಸರಿಯಾದಂತಹ ಉತ್ತರ ಆಯ್ಕೆ ಒಂದಾಗುತ್ತೆ. ಕರ್ನಾಟಕ ಇಡೀ ದೇಶದಲ್ಲೇ ಮೊದಲ ಬಾರಿಗೆ ಮನೆ ಕೆಲಸದವರಿಗೆ ಒಂದು ಸಾಮಾಜಿಕ ಭದ್ರತೆ ಕೊಡೋಕೆ ಮುಂದಾಗಿರುತ್ತೆ. ದೇಶದಲ್ಲೇ ಮೊದಲ ಬಾರಿಗೆ ಮನೆ ಕೆಲಸದವರಿಗೆ ಸಾಮಾಜಿಕ ಭದ್ರತೆ ಕೊಡೋಕೆ ಕರ್ನಾಟಕ ಮುಂದಾಗಿದೆ. ಇದರ ಅಡಿಯಲ್ಲಿ ಮನೆ ಕೆಲಸದವರಿಗೆ ಕನಿಷ್ಠ ವೇತನ, ವಾರಕ್ಕೆ 48 ಗಂಟೆ ದುಡಿಮೆ, ವಾರಕ್ಕೊಂದು ರಜೆ, ವಿಶ್ರಾಂತಿ, ಕರ್ನಾಟಕ ಕಾರ್ಮಿಕ ಮಸೂದೆಯನ್ನ ಅಧಿವೇಶನದಲ್ಲಿ ಮಂಡಿಸೋಕೆ ಕರ್ನಾಟಕ ಮುಂದಾಗಿರುತ್ತೆ, ಬೆಳಗಾವಿ ಅಧಿವೇಶನದಲ್ಲಿ. ಕರ್ನಾಟಕ ಕೆಲವೊಂದು ಕಾರಣಕ್ಕಾಗಿ ಸುದ್ದಿಯಲ್ಲಿದೆ. ಕರ್ನಾಟಕದಲ್ಲಿ ಶಿಶು ಮರಣ ಪ್ರಮಾಣ ದರ 12ಕ್ಕೆ ಇಳಿಕೆ ಆಗಿರುತ್ತೆ. ಸೈಬರ್ ಅಪರಾಧದಲ್ಲಿ ಕರ್ನಾಟಕ 1ನೇ ಸ್ಥಾನದಲ್ಲಿದೆ. ವಿದೇಶಿಯರ ದಾಳಿಯಲ್ಲಿ ಕರ್ನಾಟಕ 1ನೇ ಸ್ಥಾನದಲ್ಲಿದೆ. ಕಾಡುಗಳ ಹೆಚ್ಚಳದಲ್ಲಿ ಕರ್ನಾಟಕ 2ನೇ ಸ್ಥಾನ, ಕೇರಳ 1ನೇ ಸ್ಥಾನದಲ್ಲಿದೆ. ಹುಲಿಗಳ ಸಾವಿನ ಸಂಖ್ಯೆಯಲ್ಲಿ ಕರ್ನಾಟಕ 3ನೇ ಸ್ಥಾನದಲ್ಲಿ ಇದೆ. ಮುಂದಿನ ಪ್ರಶ್ನೆ, ಯಾವ ವರ್ಷವನ್ನ ಆಸಿಯಾನ್ ಭಾರತ ಕಡಲ ವರ್ಷ ಅಂತ ಹೇಳಿ ಘೋಷಣೆ ಮಾಡಲಾಗಿದೆ? ಆಯ್ಕೆಗಳು 2025, 2026, 2028, 2030. ಸರಿಯಾದಂತಹ ಉತ್ತರ ಆಯ್ಕೆ ಎರಡಾಗುತ್ತೆ. 2026ರ ಆಸಿಯಾನ್ ಭಾರತ ಕಡಲ ವರ್ಷ ಅಂತ ಹೇಳಿ ಘೋಷಣೆ ಮಾಡಲಾಗಿರುತ್ತೆ. ಆಸಿಯಾನ್ ಮತ್ತು ಭಾರತದ ನಡುವಿನ ಸಮಗ್ರ ಪಾಲುದಾರಿಕೆಯು ಜಾಗತಿಕ ಸ್ಥಿರತೆ ಹಾಗೂ ಅಭಿವೃದ್ಧಿಗೆ ಪ್ರಬಲ ಅಡಿಪಾಯ ಹಾಕೋಕೆ 2026ರ ಆಸಿಯಾನ್ ಭಾರತ ಕಡಲ ಸಹಕಾರ ವರ್ಷ ಅಂತ ಹೇಳಿ ಘೋಷಣೆ ಮಾಡಲಾಗಿರುತ್ತೆ. ಮುಂದಿನ ಪ್ರಶ್ನೆ, LIC ಯಾವ ಉದ್ಯಮಿಯ ಕಂಪನಿಯಲ್ಲಿ ಹೂಡಿಕೆ ಮಾಡುತ್ತಿದೆ? ಆಯ್ಕೆಗಳು ಮುಖೇಶ್ ಅಂಬಾನಿ, ಗೌತಮ್ ಅದಾನಿ, ಅನಿಲ್ ಅಂಬಾನಿ, ಬಿಲ್ ಗೇಟ್ಸ್. ಸರಿಯಾದಂತಹ ಉತ್ತರ ಆಯ್ಕೆ ಎರಡಾಗುತ್ತೆ. ಗೌತಮ್ ಅದಾನಿಯವರ ಕಂಪನಿಯಲ್ಲಿ LIC ಏನ್ ಮಾಡ್ತಾ ಇದೆ? 30,000 ಕೋಟಿ, ಎಕ್ಸಾಕ್ಟ್ ಆಗಿ ಹೇಳೋದಾದ್ರೆ 33,000 ಕೋಟಿ ಮೊತ್ತವನ್ನು ಹೂಡಿಕೆ ಮಾಡೋಕೆ ಮುಂದಾಗಿರುತ್ತೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ the Washington ಪೋಸ್ಟ್ನಲ್ಲಿ ಕೂಡ ಒಂದು ವರದಿ ಪ್ರಕಟ ಆಗಿರುತ್ತೆ. LIC ಏನ್ ಮಾಡ್ತಾ ಇದೆ? 33,000 ಕೋಟಿ ಹಣವನ್ನು ಗೌತಮ್ ಅದಾನಿಯವರ ಸಮೂಹದಲ್ಲಿ ಹೂಡಿಕೆ ಮಾಡ್ತಾ ಇದೆ. ಇತ್ತೀಚೆಗೆ ಗೌತಮ್ ಅದಾನಿ ಕೂಡ ಸುದ್ದಿಯಲ್ಲಿದ್ದಾರೆ. ನಮ್ಮ ಭಾರತ ದೇಶದ ಎರಡನೇ ಅತಿ ಶ್ರೀಮಂತ ವ್ಯಕ್ತಿ ಆಗ್ತಾರೆ. ಮೊದಲನೇ ಶ್ರೀಮಂತ ವ್ಯಕ್ತಿ ಮುಖೇಶ್ ಅಂಬಾನಿ ಆಗ್ತಾರೆ. ಇನ್ನು ರೋಶನಿ ನಾದರ್ ಮೂರನೇ ಸ್ಥಾನದಲ್ಲಿ ಬರ್ತಾರೆ. ಹಾಗೆ ಸೈರಸ್ ಪೂನಾವಾಲಾ ನಾಲ್ಕನೇ ಶ್ರೀಮಂತ ವ್ಯಕ್ತಿ, ಕುಮಾರ್ ಮಂಗಲಂ ಬಿರ್ಲಾ ಐದನೇ ಶ್ರೀಮಂತ ವ್ಯಕ್ತಿ ಆಗ್ತಾರೆ. ಇನ್ನು ಜಗತ್ತಿನ ಅತಿ ಶ್ರೀಮಂತ ವ್ಯಕ್ತಿ ಯಾರು? Elon Musk. Elon Musk ಜಗತ್ತಿನ ಅತಿ ಶ್ರೀಮಂತ ವ್ಯಕ್ತಿ. 500 ಶತಕೋಟಿ ಡಾಲರ್ ಆಸ್ತಿಯನ್ನು ಹೊಂದಿರುವಂತಹ ವಿಶ್ವದ ಏಕೈಕ ವ್ಯಕ್ತಿ ಆಗ್ತಾರೆ ಎಲಾನ್ ಮಸ್ಕ್.
ಮುಂದಿನ ಪ್ರಶ್ನೆ, ದೇಶದ ಒಟ್ಟು ಕಾಫಿ ಉತ್ಪಾದನೆಯಲ್ಲಿ ಕರ್ನಾಟಕದ ಪಾಲು ಎಷ್ಟು? ಆಯ್ಕೆಗಳು 70%, 50%, 30%, 20%. ಸರಿಯಾದಂತಹ ಉತ್ತರ ಆಯ್ಕೆ ಒಂದಾಗುತ್ತೆ. ದೇಶದ ಒಟ್ಟು ಕಾಫಿ ಉತ್ಪಾದನೆಯಲ್ಲಿ ಕರ್ನಾಟಕದ ಪಾಲು 70% ಇದೆ. 70%ರಷ್ಟು ಕಾಫಿ ಕರ್ನಾಟಕ ಉತ್ಪಾದನೆ ಮಾಡುತ್ತೆ. ಸೊ ಕರ್ನಾಟಕ ಫಸ್ಟ್ ಪ್ಲೇಸ್ನಲ್ಲಿ ಬರುತ್ತೆ, 70%. ಕೇರಳ ಎರಡನೇ ಸ್ಥಾನ, ತಮಿಳುನಾಡು ಮೂರನೇ ಸ್ಥಾನ. ಕರ್ನಾಟಕ ಭಾರತದಲ್ಲಿ ಅತಿದೊಡ್ಡ ಕಾಫಿ ಉತ್ಪಾದಕ ರಾಜ್ಯ. ಅಂದರೆ ಒಟ್ಟು ಉತ್ಪಾದನೆಯಲ್ಲಿ 70% ಕರ್ನಾಟಕ ಪ್ರೊಡಕ್ಷನ್ ಮಾಡುತ್ತೆ. ಕೇರಳ ಎರಡನೇ ಪ್ಲೇಸ್ನಲ್ಲಿ ಬರುತ್ತೆ. ಸೊ ಮುಖ್ಯವಾಗಿ ರೋಬುಸ್ಟಾ ಕಾಫಿಯನ್ನು ಕೇರಳ ಏನು ಮಾಡುತ್ತೆ, ವೈನಾಡ್ ಮತ್ತು ಇಡುಕ್ಕಿ ಪ್ರದೇಶಗಳಲ್ಲಿ ಬೆಳೆಯುತ್ತೆ. ತಮಿಳುನಾಡು ಮೂರನೇ ಪ್ಲೇಸ್ನಲ್ಲಿ ಬರುತ್ತೆ. ತಮಿಳುನಾಡು ಮುಖ್ಯವಾಗಿ ನೀಲಗಿರಿ ಮತ್ತು ಯರ್ಕಾಡ್ ಗುಡ್ಡಗಳಲ್ಲಿ ಉತ್ಪಾದಿಸುವಂತಹ ಅರೇಬಿಕಾ ಕಾಫಿ ಪ್ರಸಿದ್ಧಿಯಾಗಿರುತ್ತೆ. ಅಂದರೆ ಕಾಫಿಯಲ್ಲಿ ಮುಖ್ಯವಾಗಿ ಎರಡು ವೆರೈಟೀಸ್ ಬರುತ್ತೆ, ಒಂದು ರೋಬುಸ್ಟಾ ಕಾಫಿ, ಎರಡನೇದಾಗಿ ಅರೇಬಿಕಾ ಕಾಫಿ. ಇನ್ನು ಆಂಧ್ರ ಪ್ರದೇಶ್ ಮತ್ತು ಒಡಿಶಾ ರಾಜ್ಯಗಳು ವಿಶೇಷವಾಗಿ ಅರಕು ಕಣಿವೆಯ ಪ್ರದೇಶದಲ್ಲಿ ಕಾಫಿಯನ್ನು ಬೆಳೀತಾ ಇದೆ. ಭಾರತದ ಕಾಫಿ ಮುಖ್ಯವಾಗಿ ಪಶ್ಚಿಮ ಘಟ್ಟಗಳಲ್ಲಿ ಬೆಳೆಯುತ್ತೆ. ಅದು ನೆರಳಿನ ಅಡಿಯಲ್ಲಿ, ಅಂದರೆ ಶೇಡ್ ಲವಿಂಗ್ ಪ್ಲಾಂಟ್ ಆಗಿರೋದ್ರಿಂದ ನೆರಳಿನ ಅಡಿಯಲ್ಲಿ ಮತ್ತು ಪರಿಸರ ಸ್ನೇಹಿ ಕೃಷಿ ವಿಧಾನದಿಂದ ಅದು ಪ್ರಸಿದ್ಧಿ ಆಗಿರುತ್ತೆ. ಮುಂದಿನ ಪ್ರಶ್ನೆ, ಯಾವ ತಂಡ 2025ರ ಪ್ರೈಮ್ ವಾಲಿಬಾಲ್ ಲೀಗ್ ಪ್ರಶಸ್ತಿಯನ್ನು ಗೆದ್ದಿದೆ? ಆಯ್ಕೆಗಳು ಬೆಂಗಳೂರು, ಮುಂಬೈ, ಹೈದರಾಬಾದ್, ಚೆನ್ನೈ. ಸರಿಯಾದಂಥ ಉತ್ತರ ಆಯ್ಕೆ ಒಂದಾಗುತ್ತೆ. ಬೆಂಗಳೂರು ಟಾರ್ಪಿಡೋಸ್ ತಂಡ ಏನು ಮಾಡಿದೆ, ಫೈನಲ್ನಲ್ಲಿ ಮುಂಬೈ ಮೀಟಿಯರ್ಸ್ ತಂಡವನ್ನು ಸೋಲಿಸಿ ಈ ಒಂದು ವಾಲಿಬಾಲ್ ಪ್ರೈಮ್ ಲೀಗ್ ಪ್ರಶಸ್ತಿಯನ್ನು ಗೆದ್ದಿರುತ್ತೆ. So one liner current affairs ಆಗುತ್ತೆ. ಮುಂದಿನ ಪ್ರಶ್ನೆ, ದೀಕ್ಷಾ ಸುಧಾಕರ್ ಮತ್ತು ಶೈನಾ ಮಣಿಮುತ್ತು ಯಾವ ಕ್ರೀಡೆಗೆ ಸಂಬಂಧಪಟ್ಟಿದ್ದಾರೆ? ಆಯ್ಕೆಗಳು ಕ್ರಿಕೆಟ್, ಬ್ಯಾಡ್ಮಿಂಟನ್, ಟೆನ್ನಿಸ್, ಚೆಸ್. ಸರಿಯಾದಂಥ ಉತ್ತರ ಆಯ್ಕೆ ಎರಡಾಗುತ್ತೆ. ಬ್ಯಾಡ್ಮಿಂಟನ್ ಆಟಗಾರ್ತಿ ಆಗ್ತಾರೆ ಯಾರು? ದೀಕ್ಷಾ ಸುಧಾಕರ್ ಮತ್ತು ಶೈನಾ ಮಣಿಮುತ್ತು. ಇವರು ಕ್ರಮವಾಗಿ 17 ಮತ್ತು 15 ವರ್ಷದ ಒಳಗಿನ ಏಷ್ಯಾ ಚಾಂಪಿಯನ್ಶಿಪ್ನಲ್ಲಿ ಚಿನ್ನದ ಪದಕವನ್ನು ಪಡ್ಕೊಂಡಿರ್ತಾರೆ. ಸೊ ಇಷ್ಟು ಮುಖ್ಯವಾಗಿ ಒನ್ ಲೈನರ್ Current affairs ನಮ್ಮ ಗಮನಕ್ಕೆ ಇರಬೇಕಾಗುತ್ತೆ. ಮುಂದಿನ ಪ್ರಶ್ನೆ, ಪ್ರೀತಿ ಸ್ಮಿತಾ ಬೋಯಿ ಯಾವ ಕ್ರೀಡೆಗೆ ಸಂಬಂಧಿಸಿದ್ದಾರೆ? ಆಯ್ಕೆಗಳು cricket, weight lifting, badminton, tennis. ಸರಿಯಾದಂಥ ಉತ್ತರ ಆಯ್ಕೆ ಎರಡಾಗುತ್ತೆ. ವೇಟ್ ಲಿಫ್ಟಿಂಗ್ಗೆ ಸಂಬಂಧಪಡ್ತಾರೆ. ಭಾರತದ 16 ವರ್ಷ ವಯಸ್ಸಿನ ವೇಟ್ ಲಿಫ್ಟರ್ ಪ್ರೀತಿ ಸ್ಮಿತಾ ಬೋಯಿ ಅವರು ಏಷ್ಯನ್ ಯೂತ್ ಗೇಮ್ಸ್ನಲ್ಲಿ 66 kg ವಿಭಾಗದಲ್ಲಿ ಚಿನ್ನದ ಪದಕವನ್ನು ಗೆದ್ದಿರ್ತಾರೆ. ಸೊ ಎಲ್ಲಿ ನಡೀತಾ ಇದೆ ಏಷ್ಯನ್ ಯೂತ್ ಗೇಮ್ಸ್ ಕೇಳ್ತಾರೆ. ಏಷ್ಯನ್ ಯೂತ್ ಗೇಮ್ಸ್ ಎಲ್ಲಿ ನಡೀತಾ ಇದೆ? ಬಹರೇನಲ್ಲಿ ನಡೀತಾ ಇದೆ. ಎಕ್ಸಾಕ್ಟ್ ಆಗಿ ನೋಡೋದಾದ್ರೆ ರೀಫಾದಲ್ಲಿ ನಡೀತಾ ಇದೆ. ಪ್ರತಿ 4 ವರ್ಷಕ್ಕೆ ಒಮ್ಮೆ ಈ ಒಂದು ಇವೆಂಟ್ ಅಥವಾ ಈ ಒಂದು ಸ್ಪೋರ್ಟ್ಸ್ ಇವೆಂಟ್ ನಡೆಯುತ್ತೆ. ಏಷ್ಯಾ ಒಲಿಂಪಿಕ್ ಕೌನ್ಸಿಲ್ ಇದನ್ನು ಆಯೋಜನೆ ಮಾಡುತ್ತೆ. 2009ರಲ್ಲಿ ಮೊದಲ ಬಾರಿಗೆ ಸಿಂಗಾಪುರ್ನಲ್ಲಿ ನಡೀತು. 2029ರಲ್ಲಿ ಉಜ್ಬೇಕಿಸ್ತಾನದಲ್ಲಿ ನಡೆಯುತ್ತೆ. ಮುಂದೆ 2031ರಲ್ಲಿ ಕಂಬೋಡಿಯಾದಲ್ಲಿ ನಡೆಯುತ್ತೆ. ಸೊ ಇಷ್ಟು ಇವತ್ತಿನ ಕ್ಲಾಸ್ನ ಡಿಸ್ಕಷನ್ ಪ್ಲಸ್ ಇನ್ಫಾರ್ಮೇಷನ್ ಆಗಿರುತ್ತೆ. ಕ್ಲಾಸ್ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಈ ನಾಲೆಡ್ಜನ್ನು ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ಹಾಗೆ ನೀವೇನು join to learn ಯೂಟ್ಯೂಬನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಕೆಳಗಡೆ ಕಾಮೆಂಟ್ ಸೆಕ್ಷನಲ್ಲಿ ನಿಮ್ಮ ಅಭಿಪ್ರಾಯಗಳನ್ನು ಕೂಡ ಕಾಮೆಂಟ್ ಮಾಡಿ ಮತ್ತು ಪ್ರತಿಯೊಂದು ಪಾಯಿಂಟನ್ನು if possible note down ಮಾಡ್ಕೊಳ್ಳಿ. ನೋಟ್ ಡೌನ್ ಮಾಡ್ಕೊಳ್ಳೋಕೆ ಆಗಿರಲಿಲ್ಲ ಅಂತಂದರೆ join to learn ಆ್ಯಪ್ನಲ್ಲಿ PDF ನೋಟ್ಸನ್ನು ಕೂಡ ತಾವು ಪಡ್ಕೋಬಹುದು ಅಂತ ಹೇಳ್ತಾ ಮತ್ತೆ ಮುಂದಿನ ಸೆಷನಲ್ಲಿ ಮತ್ತೊಂದು ವಿಷಯದ ಕುರಿತು ಮಾತನಾಡೋಣ. ಧನ್ಯವಾದಗಳು.